ಓಂ ಗುರುಭ್ಯೋ ನಮಃ. ಹರಿ ಓಂ. ಆದಿವಾಸ್ತು ವೀಕ್ಷಕರಿಗೆ ಪ್ರಕಾಶ್ ರಾವ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ಬಾಗಿಲು ಇದ್ರ ಮಹತ್ವವೇನು? ಸುಮಾರು ಜನ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ನಾವು ಬಾಗಿಲಲ್ಲಿ ಇಟ್ಕೊಳ್ಬೇಕು, ಎಷ್ಟು ಇಟ್ಕೊಳ್ಬೇಕು ಅಂತ. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಮನೆ ಅಂತ ಬಂದಾಗ ಒಂದು ಬಾಗಿಲು ಬೇಕು. ಅದು ನಾವು ಮೈನ್ ಡೋರ್ನ ಸಿಂಹದ್ವಾರ ಅಂತ ಹೇಳ್ತೀರಿ. ಚೌಕಟ್ಟಲ್ಲಿ ಇರುತ್ತಲ್ವ, ಹೊಸ್ತಿಲು ಅಂತ ನಾವು ಹೇಳ್ತೀರಿ. ಆ ಹೊಸ್ತಿಲನ್ನು ನಾವು ಪೂಜೆ ಮಾಡ್ತೀರಿ. ಅದು ಲಕ್ಷ್ಮೀ ಪ್ರತೀಕ. ಆ ಡೋರು ಬಾಗಿಲೇನಿರುತ್ತೆ ಅದು ನಾರಾಯಣ ಅಂತ ಹೇಳ್ತೀರಿ. ಇಲ್ಲಿ ಹೊಸ್ತಿಲು ಸ್ತ್ರೀ, ಆದರೆ ಪುರುಷನನ್ನು ನಾವು ಬಾಗಿಲು ಅಂತ ಕರಿತೀರಿ. ಅದು ಲಕ್ಷ್ಮೀನಾರಾಯಣನ ಒಂದು ಆವಾಸ ಸ್ಥಾನ ಬಾಗಿಲು, ಮೈನ್ ಡೋರ್, ಸಿಂಹದ್ವಾರನ ಅಂತ ಕರಿತೀರಿ. ಯಾವುದೇ ಒಂದು ಬಾಗಿಲು ನಾವು ಮಾಡಿಕೊಂಡಾಗ ಅದು ಮರದಲ್ಲಿರಬೇಕು, ವುಡ್ಡಲ್ಲಿ, ವಸ್ತುಲು ಸಮೇತ ಅದಿದ್ದಾಗ ಮಾತ್ರ ಅದು ಕೌಂಟಿಂಗ್ ಬರೋದು. ಯಾವುದು ಬಾಗಿಲಿಗೆ ನಾವು ಮನೆ ಒಳಗಡೆ ರೂಮು ಡೋರ್ ಆಗಲಿ ಮತ್ತಿನ್ಯಾವುದೇ ಆಗಲಿ ಬಾಗಿಲು ಮಾಡಿಕೊಂಡಾಗ ಅದಕ್ಕೆ ವಸ್ತುಲಿದ್ದರೆ ಮಾತ್ರ ಅದೇ ನಾವು ಕೌಂಟಿಂಗ್ ತಗೊಳ್ಬೇಕು. ವಸ್ತು ಇಲ್ಲ ಅದಕ್ಕೆ ಅಂದರೆ ಕೌಂಟಿಂಗ್ ಬರೋದಿಲ್ಲ. ಈಗ ಉದಾಹರಣೆಗೆ ಮೈನ್ ಡೋರ್ಗೆ ನಾವು ವಸ್ತುಲಿಟ್ಟು ಮೈನ್ ಡೋರ್ ಮಾಡ್ಕೊಳ್ತೀರಿ. ಇನ್ನೊಂದು ಕಡೆ ಎಲ್ಲಿ ಮಾಡ್ಕೊಳ್ತೀರಿ? ದೇವ್ರ ಮನೆಗೆ. ದೇವ್ರ ಮನೆಗೆ ವಸ್ತುಲಿಟ್ಟು ಬಾಗಿಲು ಮಾಡ್ಕೊಳ್ತೀರಿ, ಅದು ಕೌಂಟ್ ಆಗುತ್ತೆ. ಕೆಲವ್ರ ಮನೆಗೆ ದೇವ್ರ ಮನೆಯೇ ಇರಲ್ಲ, ಮೈನ್ ಡೋರ್ ಒಂದು ವಸ್ತುಲಿಟ್ಟು ಬಾಗಿಲು ಮಾಡ್ಕೊಳ್ತಾರೆ. ಬೇರೆ ಎಲ್ಲ ಬಾಗಿಲುಗಳಿಗೆ ವಸ್ತುಲೇ ಇಲ್ಲ, ಆಗ ಒಂದು ವಸ್ತಿಲಿರುವಂಥ ಬಾಗಿಲು ಬರ್ಬೋದು. ಇಲ್ಲ ನಾವು ದೇವ್ರ ಮನೆಗೆ ವಸ್ತುಲಿಟ್ಟಿದ್ದೀರಿ, ಬರ್ಬೋದು. ಹೊಸ್ತಿಲು ಯಾವತ್ತು 1, 2, 4, 6, 8 ಈ ರೀತಿ ಬಾಗಿಲು ಬರ್ಬೋದು. ಆದರೆ ಅದು ಮರದಲ್ಲಿ ಮಾಡಿರುವಂತಹ ಬಾಗಿಲಾಗಿದ್ದು ಹೊಸ್ತಿಲ ಇರಬೇಕು. ಚೌಕಟ್ಟು ಫ್ರೇಮ್ ಅಂತ ಹೇಳ್ತಿರಲ್ವಾ, ಅದು ಕೂಡ ಮರದಲ್ಲೇ ಇರಬೇಕು. ನಾವು UPVC ಮಾಡಿರ್ತೀರಿ, ಬಾತ್ರೂಮ್ ಡೋರ್ಸ್ ಎಲ್ಲ, ಬೆಡ್ರೂಮ್ಗೆ ಡೋರ್ ಮಾಡಿರ್ತೀರಿ, ಅದಕ್ಕೆ ವಸ್ತುಲೇ ಇಟ್ಟಿರಲ್ಲ, ಅದು ಲೆಕ್ಕಕ್ಕೆ ಬರೋದಿಲ್ಲ. ಯಾವ ಬಾಗಿಲು ಮರದಲ್ಲಿ ಮಾಡಿ ವಸ್ತುಲು ಸಮೇತ ಇದ್ದಾಗ ಅದು ಬಾಗಿಲು ಅಂತ ನಾವು ಲೆಕ್ಕಾಚಾರ ಮಾಡ್ತೀರಿ.
ಯಾವುದೇ ಮೆಟಲಲ್ಲಿ ಮಾಡಿರಲಿ ಅದು ಲೆಕ್ಕಕ್ಕೆ ಬರೋದಿಲ್ಲ. ವುಡ್ಡಲ್ಲಿ ಮಾಡಿದರೆ ಮಾತ್ರ, ಮರದಲ್ಲಿ ಮಾಡಿ ವಸ್ತುಲು ಸಹಿತ ಡೋರ್ ಬಂದಿದ್ದಾಗ ಮಾತ್ರ ಅದು ನಾವು ಲೆಕ್ಕಕ್ಕೆ ತಗೊಳ್ತೀರಿ. ಯಾವುದೇ ಡೋರು, ಯಾವುದೇ ಬಾಗಿಲು ಒಂದು ಗೋಡೆಗೆ ಟಚ್ ಆದರೆ ಮಾತ್ರ ಅದು ಒಂದು ಉತ್ತಮ. ಆಗಲೇ ನಿಮ್ಗೆ ಹೇಳಿದ ಹಾಗೆ ಯಾವುದೇ ಡೋರು, ಅದು ಮೈನ್ ಡೋರ್ ಆಗಲಿ ರೂಮ್ ಡೋರ್ ಆಗಲಿ, ಬಾಗಿಲು ನಾವು ತೆಗೆದಾಗ ಅದು ಗೋಡೆಗೆ ಒಂದು 95 ಡಿಗ್ರಿಗೆ, ಒಂದು 95 ಈ ರೀತಿ ಬಾಗಿಲು ಇರುತ್ತೆ. 95 ಡಿಗ್ರಿ ಈ ಥರ ಟಚ್ ಆಗೋ ಥರ ಇರಬೇಕು ಗೋಡೆಗೆ. ಅಂದರೆ ಗೋಡೆಗೂ ಬಾಗಿಲು ಮಧ್ಯೆ ಅಂತರ ಒಂದು 9 ಇಂಚುವರೆಗೂ ಇರಬಹುದು. ಅದಕ್ಕಿಂತ ಹೆಚ್ಚಾಗಿ ಕೊಟ್ಟಾಗ ಆ ಬಾಗಿಲು ಗೋಡೆಗೆ ಟಚ್ ಆಗೋದಿಲ್ಲ. ಯಾವುದೇ ಬಾಗಿಲಾಗಲಿ ಗೋಡೆಗೆ ಟಚ್ ಆಗೋ ಥರ ತಾಗೋ ಥರ ಇರಬೇಕು. ಟಚ್ ಆಗದೇ ಇದ್ದಾಗ ಅಲ್ಲಿ ಆ ಒಂದು ಸ್ತ್ರೀ ಕಂಟ್ರೋಲಲ್ಲಿ ಆ ಪುರುಷ ಇರ್ತಾನೆ ಅಂತೇಳಿ ಅರ್ಥ ಮಾಡ್ಕೊಳ್ಳಿ. ಅದೇನಾದರೂ ಬಾಗಿಲು ಗೋಡೆಗೆ ಟಚ್ ಆಯ್ತು ಅಂತ ಇದ್ದಾಗ ಅಲ್ಲಿ ಗಂಡ ಹೆಂಡತಿ ಇಬ್ರು ಅಣ್ಣನಂತ ಇರ್ತಾರೆ. ಯಾವುದೇ ಕಾರಣಕ್ಕೂ ಆ ಒಂದು ಬಾಗಿಲು ಗೋಡೆಗೆ ಟಚ್ ಆಗ್ತಾ ಇಲ್ಲ, ಅಲ್ಲಿ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂದಾಗ ಅಂಥ ಪಕ್ಷದಲ್ಲಿ ನಾವು ಡಬಲ್ ಡೋರ್ ಮಾಡ್ಕೊಳ್ಬೇಕು. ಡಬಲ್ ಡೋರ್ ಇರುವಂಥ ಪವರ್ಫುಲ್ ಡೋರ್ ಬೇರೆ ಯಾವುದೂ ಇಲ್ಲ. ಆ ಒಂದು ಡಬಲ್ ಡೋರ್ಗೆ ಅಷ್ಟು ಎನರ್ಜಿ ಇರುತ್ತೆ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ನೋಡಿ, ನಿಮ್ಮ ನಿಮ್ಮ ಮನೆಗಳಲ್ಲಿ ದೇವ್ರ ಮನೆ ಮಾಡ್ಕೊಂಡಿರ್ತೀರ, ಅದಕ್ಕೂ ಕೂಡ ಡಬಲ್ ಡೋರ್ ಮಾಡ್ಕೊಂಡಿರ್ತೀರ. ದೇವಸ್ಥಾನಗಳಿಗೂ ಕೂಡ ಡಬಲ್ ಡೋರ್ ಮಾಡಿರ್ತಾರೆ. ಅಂದರೆ ಲಕ್ಷ್ಮೀನಾರಾಯಣ ಇಬ್ರಿಗೂ ಒಂದು ಸಮಾನತೆ ಇರುತ್ತೆ, ಪ್ರೀತಿ ಅನ್ನೋದಿರುತ್ತೆ, ಏಕ ಮನಸ್ಸು ಆಗಿರ್ತಾರೆ, ಒಂದೇ ಸ್ವಭಾವದರಾಗಿರ್ತಾರೆ. ಈ ಡಬಲ್ ಡೋರ್ ಇರೋದ್ರಿಂದ ಒಂದು ರಸಿಕತೆ ಅನ್ನೋದಿರುತ್ತೆ. ಈ ಡಬಲ್ ಡೋರು ಅಷ್ಟೇ ಎನರ್ಜಿ ಆಗಿರುತ್ತೆ. ಸಿಂಗಲ್ ಡೋರ್ ಬಂದಾಗಿನಿಂದ ಸ್ತ್ರೀ ಪ್ರಧಾನ ಆಗೋಯ್ತು. ಅಲ್ಲೂ ಕೂಡ ಯಾವುದೇ ಡೋರು ಬಾಗಿಲು ಗೋಡೆಗೆ ಟಚ್ ಆಗಲ್ಲ. ಯಾವುದೇ ಡೋರ್ ಆಗಲಿ ಬಾಗಿಲು ಗೋಡೆಗೆ ಟಚ್ ಆಗಬೇಕು. ಅದರಲ್ಲಿ ಎಡಗಡೆ ಬಲಗಡೆ ಅಂತ ಕೆಲವರು ನೋಡ್ತಾರೆ. ಈ ಥರ ಈ ಮೂಢನಂಬಿಕೆ ಇಟ್ಕೊಂಬೇಡಿ ಮನಸ್ಸಲ್ಲಿ. ಯಾವುದೇ ಬಾಗಿಲು ಗೋಡೆಗೆ ಟಚ್ ಆಗಬೇಕು, ಇದು ವೆರಿ ವೆರಿ ಇಂಪಾರ್ಟೆಂಟು. ಗೋಡೆ ಟಚ್ ಆಗಿಲ್ಲ, ಡಬಲ್ ಡೋರ್ ಮಾಡ್ಕೊಳ್ಳಿ. ಇದು ಬಾಗಿಲ ವಿಚಾರ. ಹಾಗಾದರೆ ನಾವು ಈಗ 2-3 ಫ್ಲೋರ್ ಮನೆ ಕಟ್ತಾ ಇದ್ದೀರಿ ಅಂತ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಫ್ಲೋರ್ ವೈಸ್ ಬಂದಾಗ ಇದೇ ಬೇರೆ ಅದೇ ಬೇರೆ, ಒಂದೊಂದು ಫ್ಲೋರ್ ವೈಸ್ಗೂ ಕೂಡ ಆ ಬಾಗಿಲು ಕೊಂಡು ಮಾಡಬೇಕು. ಆ ಫ್ಲೋರ್ಗೆ ಸೀಮಿತ.
ಅದೇ ರೀತಿ ನಾವು ಏನಾದರೂ ಡೂಪ್ಲೆಕ್ಸ್ ಮನೆ ಕಟ್ಕೊಳ್ತಾ ಇದ್ದೀರಿ ಅಂದಾಗ, ಡೂಪ್ಲೆಕ್ಸ್ ಅಂದಾಗ ಅಷ್ಟು ಕೂಡ ನಾವು ಫ್ಲೋರ್ ಏನು ಮಾಡ್ಕೊಳ್ತೀರಿ, ಅಷ್ಟು ನಮ್ಮ ಒಂದು ಅನುಕೂಲಕ್ಕೆ ನಮ್ಮ ಒಂದು ಕಂಟ್ರೋಲ್ ಇರಲಿರುತ್ತೆ. ಹಾಗಾಗಿ ಡೂಪ್ಲೆಕ್ಸ್ ಬಂದಾಗ ಅಷ್ಟು ಡೋರನ್ನು ಕೌಂಟ್ ಮಾಡಿಕೊಂಡು ಅಲ್ಲಿ ನಾವು ಸರಿ ಸಂಖ್ಯೆಯಲ್ಲಿ ಇರಬೇಕು ಬಾಗಿಲು ಯಾವತ್ತು 2, 4, 6, 8 ಆ ಥರ. ಈ ಒಂದು ಬಾಗಿಲು ಮಾಡ್ಕೊಳ್ಳೋ ವಿಚಾರದಲ್ಲಿ ಕೆಲವರು ತುಂಬ ಜನ ಎಡುತ್ತಾ ಇದ್ದಾರೆ. ಆ ರೂಮ್ ಬಾಗಿಲಿಗೆ ಮತ್ತೊಂದು ರೂಮ್ ಬಾಗಿಲು ಇಡುವಾಗ ವೇರಿಯೇಷನ್ ಮಾಡ್ಕೊಂಡ್ಬಿಡ್ತಾರೆ, ಅಂದರೆ ಕುತ್ತು ಬರೋ ಥರ ಮಾಡ್ಕೊಳ್ತಾರೆ. ಬಾಗಿಲು ಇಡೋ ವಿಚಾರದಲ್ಲೂ ಕೂಡ ತುಂಬ ಎಚ್ಚರಿಕೆಯಿಂದ ಕುತ್ತು ಬರದಿರೋ ಹಾಗೆ ಬಾಗಿಲು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸಿಂಹದ್ವಾರಕ್ಕಿಂತ ಬೇರೆ ಯಾವುದೇ ಬಾಗಿಲು ಎತ್ತರ ಇರಬಾರ್ದು, ತಿಳ್ಕೊಳ್ಳಿ ಸ್ನೇಹಿತರೆ. ನಾವು ಮೈನ್ ಡೋರ್ ಅಂತ ಏನು ಮಾಡ್ಕೊಂಡಿದ್ದೀರಿ, ಆ ಮೈನ್ ಡೋರ್ಗಿಂತ ಎತ್ತರವಾಗಿ ಯಾವುದೇ ಬಾಗಿಲು ಮಾಡ್ಕೊಳ್ಬಾರ್ದು ಅಥವಾ ಕಿಟಕಿ ಕೂಡ ಬರಬಾರ್ದು. ಈಕ್ವಲ್ ಇರ್ಬೋದು, ಲೆವೆಲ್ ಆಗಿರ್ಬೋದು, ಆದರೆ ಮೈನ್ ಡೋರ್ಕಿನ್ನ ಯಾವುದೇ ಬಾಗಿಲು, ಕಿಟಕಿ ಬಾಗಿಲುಗಳು ಎತ್ತರಕ್ಕೆ ಇರಬಾರದು. ಇದು ಇಷ್ಟು ಬಾಗಿಲ ವಿಚಾರ. ನಾನು ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಬಾಗಿಲ ವಿಚಾರಗಳನ್ನು ಕೊಡ್ತಾ ಬರ್ತೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.